ಹಲೋ ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ. Welcome to my channel Ammu aduge mane. ಇವತ್ತು ನಾನು ಒಂದು ಯಮ್ಮಿ ಯಮ್ಮಿ ಮೀನು ಸಾರೊಂದಿಗೆ ನಿಮ್ಮ ಮುಂದೆ ಬಂದುಬಿಟ್ಟಿದ್ದೀನಿ. ಇದೇನು ಬರೇ ತಲೆನೇ ತೋರಿಸ್ತಾ ಇದೆಯಾ ಅಂತ ಅಂದ್ಕೊಳ್ತಿದ್ದೀರಾ? ಏನಿಲ್ಲ, ಮೀನು ತೊಗೊಂಬಂದಿದ್ರಾ, ಅದರಲ್ಲಿ ಹೊಟ್ಟೆ ಭಾಗದ ಪೀಸೆಲ್ಲ ನಾನು ಫ್ರೈ ಮಾಡಿಬಿಟ್ಟಿದ್ದೀನಿ. ಈ ಮಿಕ್ಕಿದ್ದೆಲ್ಲ ಏನಿದೆ ಅಲ್ಲ, ತಲೆ ಎಲ್ಲ ನಾನು ತಲೆ ಬಾಲ ಕೆಲವೊಂದು ಹೊಟ್ಟೆ ಪೀಸು ನಾನು ಸಾಂಬಾರ್ಗೆ ಹಾಕಿ ಮಾಡಿದ್ದೀನಿ. ಸೊ ಈ ಮೀನು ಸಾರು ಮಾತ್ರ ಅದ್ಭುತವಾಗಿರುತ್ತೆ. ನೀವೇ ಹೇಳ್ತೀರಾ ತಿಂದ ಮೇಲೆ ಅದ್ಭುತ ಅಂತ. ಸೊ ಅಷ್ಟು ರುಚಿಯಾಗಿರುತ್ತೆ. ನಾನು ಹೇಗೆ ಮಾಡಿದ್ದೀನಿ ನಿಮ್ಗೆ ಹೇಳ್ತೀನಿ ಬನ್ನಿ. ಫಸ್ಟ್ನೇದಾಗಿ ಒಂದು 2 ಈರುಳ್ಳಿ ಹೆಚ್ಚಿಟ್ಕೋಬೇಕು, ಹುಣಸೆಹಣ್ಣು ನೆನೆಸಿಟ್ಕೋಬೇಕು, ಹಾಗೆಯೇ ಹಸಿರು ಮೆಣಸಿನ್ಕಾಯಿ, ಹಾಗೆಯೇ ಮಸಾಲೆ. ನಾನು ಒಂದೆರಡು ಟೊಮೆಟೊ ಮಿಕ್ಸಿಗೆ ರುಬ್ಬಿಟ್ಕೊಂಡಿದ್ದೀನಿ. ಬೆಂಡೆಕಾಯಿ ಮಾತ್ರ ಮಸ್ಟ್, ಇದಕ್ಕೆ ಬೇಕೇ ಬೇಕು ಮೀನು. ಸೊ ಮಸಾಲೆ ಏನಂತ ನಾನು ನಿಮಗೆ ಪ್ರಿಪ್ರೇಷನಲ್ಲಿ ಹೇಳ್ತೀನಿ. ಮೊದಲನೇದಾಗಿ ಅಗಲ, ನಾವು ಆ ಪಾತ್ರೆಯನ್ನು ಮೀನು ಸಾರು ಮಾಡೋದಕ್ಕೆ ಅಗಲ ಇರೋ ಪಾತ್ರೆನ ತೊಗೋಬೇಕು. ತಗೊಂಡು ಅದಕ್ಕೆ ಸಾಕಾಗಷ್ಟು ಎಣ್ಣೆ ಹಾಕ್ಕೊಂಡು ಅದರಲ್ಲಿ ಈರುಳ್ಳಿ ಹಾಕ್ಬಿಟ್ಟು, ಈ ಈರುಳ್ಳಿ ನೋಡಿ, ಯಾವಾಗಲೂ ಈರುಳ್ಳಿ ನಾವು ಫ್ರೈ ಮಾಡಿದ್ರೂ ಅರಿಶಿನ ಉಪ್ಪು ಅನ್ನೋದನ್ನು ಹಾಕ್ಕೊಂಡು ಫ್ರೈ ಮಾಡಿಕೊಂಡ್ರೆ ಈರುಳ್ಳಿ ಬೇಗ ಫ್ರೈ ಆಗುತ್ತೆ, ಆಮೇಲೆ ಕಲರ್ ಕೂಡ ಚೆನ್ನಾಗಿ ಬರುತ್ತೆ. ಸೊ ಅದಕ್ಕೆ ನಾನು ಯಾವಾಗಲೇ ಈರುಳ್ಳಿ ಫ್ರೈ ಮಾಡಿದ್ರೂ ಸ್ಟಾರ್ಟಿಂಗಲ್ಲೇ ಅರಿಶಿನ ಉಪ್ಪು ಹಾಕ್ತೀನಿ. ಈಗ ಇದಕ್ಕೆ ಸ್ವಲ್ಪ ಕರಿಬೇವು ಕೂಡ ಹಾಕ್ಕೋಬೇಕು. ಕರಿಬೇವು ಹಾಕೋದ್ರಿಂದ ಏನಾಗುತ್ತೆ ಅಂದರೆ ಫ್ಲೇವರ್ ಚೆನ್ನಾಗಿರುತ್ತೆ. ಸೊ ಎಷ್ಟು ಘಮ್ ಅಂತ ಫ್ಲೇವರ್ ಬರುತ್ತೆ ಅಂದರೆ ಹೇಳೋಕ್ಕಾಗಲ್ಲ. ಒಂದು ಸಲ ಹಾಕಿ ನಾನು ಹೇಳಿದ ರೀತಿ ನೀವು ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಆದರೆ ಫ್ರೆಶ್ ಆಗಿರಲಿ ಕರಿಬೇವು, ಒಣಗಿದ್ದು ಅದು ಅಲ್ಲ, ಸ್ವಲ್ಪ ಫ್ರೆಶ್ ಆಗಿರೋ ಕರಿಬೇವು ಹಾಕ್ಕೊಂಡ್ರೆ ನಮ್ಗೆ ಆ ಫ್ಲೇವರ್ ಸಿಗುತ್ತೆ. ಓಕೆನಾ? ಈಗ ಈ ಈರುಳ್ಳಿನ ನಾವು ಗೋಲ್ಡನ್ ಬ್ರೌನ್ ಕಲರ್ ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಸೊ ಈ ಥರ ಈ ಕಲರ್ ಬರೋ ತನಕ ನಾವು ಫ್ರೈ ಮಾಡ್ಕೋಬೇಕು. ಫುಲ್ ಫ್ಲೇಮಲ್ಲಿ ಇಟ್ಟು ಫ್ರೈ ಮಾಡ್ಕೋಬೇಕು. ಗ್ಯಾಸ್ ಸ್ಟವ್ ಕಡಿಮೆ ಇಡಬಾರ್ದು ಸ್ಟವ್ ಅನ್ನೋದನ್ನು. ಸೊ ಹೈ ಫ್ಲೇಮಲ್ಲಿ ಇಟ್ಕೊಂಡೆ ಫ್ರೈ ಮಾಡ್ಕೋಬೇಕು, ಬಟ್ ತಿರುಗಿಸ್ಕೊತಾ ಇರಬೇಕು, ಬಿಟ್ಬಿಡ್ಬಾರ್ದು ಹಾಗೇ. ಈಗ ಇದಕ್ಕೆ ಟೊಮೆಟೊ ಪ್ಯೂರಿನ ಆ್ಯಡ್ ಮಾಡ್ಕೊಂಬಿಡ್ಬೇಕು. ಸೊ ಈ ಟೊಮೆಟೊ ಪ್ಯೂರಿನ ಆ್ಯಡ್ ಮಾಡಿಕೊಂಡು ಇದನ್ನು ಚೆನ್ನಾಗಿ ಕಲಿಸ್ಕೋಬೇಕು ನೀಟಾಗಿ. ಆ ಟೊಮೆಟೊ, ಹಸಿ ಟೊಮೆಟೊ ರುಬ್ಕೊಂಡಿರ್ತೀವಲ್ಲ, ಸೊ ಅದು ನಮ್ಗೆ ಏನಾಗಬೇಕು ಅಂತಂದರೆ ಹಸಿ ವಾಸನೆ ಹೋಗಬೇಕು, ಆ ಥರ ಕಲಿಸ್ಕೊತಾ ಇರಬೇಕು. ಈಗ ನಾವು ಮೆಣಸಿನ್ಕಾಯಿ ಕೂಡ ಇದಕ್ಕೆ ಆ್ಯಡ್ ಮಾಡ್ಕೊಂಬಿಡ್ಬೇಕು. ಮೆಣಸಿನ್ಕಾಯಿ ಆ್ಯಡ್ ಮಾಡ್ಕೊಂಡ ನಂತರ ಇದಕ್ಕೆ ಖಾರ ಪುಡಿ ಹಾಕ್ಕೊಳ್ಳೋಣ, ಕೆಂಪು ಮೆಣಸಿನ ಪುಡಿ. ಸೊ ನಿಮಗೆ ಖಾರ ಎಷ್ಟು ತಿನ್ನಬಲ್ರಿ ನೀವು ಅದ್ರ ಪ್ರಕಾರ ಮೆಣಸಿನ್ಕಾಯಿನ ಹಾಕ್ಕೊಂಡಿರ್ತೀವಲ್ಲ, ಸೊ ಅದ್ರ ಪ್ರಕಾರ ನೋಡಿ ಖಾರ ಹಾಕ್ಕೊಳ್ರಿ. ನಮ್ಮ ಕಡೆ ಸ್ವಲ್ಪ ಖಾರ ಜಾಸ್ತಿನೇ, ನಾನು ಯಾವಾಗಲೂ ಹೇಳ್ತಾನೆ ಇರ್ತೀನಿ. ಸೊ ಖಾರ ಅನ್ನೋದು ನಿಮಗೆ ಟೇಸ್ಟಿಗೆ ತಕ್ಕಂತೆ ಹಾಕ್ಕೊಳ್ರಿ. ಈಗ ಇದಕ್ಕೆ ಮಸಾಲೆ ಹಾಕ್ತಿದ್ದೀನಲ್ಲ, ಇದು ನಾನು ಫಸ್ಟು ಮಿಕ್ಸಿಲಿ ಜೀರಿಗೆ, ಧನಿಯಾ, ಮೆಂತ್ಯ ಹಾಕ್ಬಿಟ್ಟು ಪೌಡ್ರ್ ಮಾಡ್ಕೊಂಡ್ಬಿಟ್ಟಿದ್ದೀನಿ. ನೆಕ್ಸ್ಟ್ ಇದಕ್ಕೆ ಒಂದು ಬೆಳ್ಳುಳ್ಳಿ, ಕಂಪ್ಲೀಟ್ ಒಂದು ಬೆಳ್ಳುಳ್ಳಿ ಮತ್ತು ಅರ್ಧ ಒಂದೂವರೆ ಬೆಳ್ಳುಳ್ಳಿನ ಸಿಪ್ಪೆ ಸಮೇತ ಹಾಕಿ ಅದನ್ನು ಮಿಕ್ಸಿ ಮಾಡ್ಕೊಂಡಿದ್ದೀನಿ. ನೀರು ಹಾಕ್ಲಾರ್ದೇ ಡ್ರೈ ಪೌಡ್ರ್ ಥರ ಮಾಡ್ಕೊಂಡಿದ್ದೀನಿ. ಅದೇ ಮಸಾಲೆ, ಇನ್ನು ಅದೇ ನಮಗೆ ಇದಕ್ಕೆ ಒಳ್ಳೆ ಫ್ಲೇವರ್ ಕೊಡುತ್ತೆ. ಇದರಲ್ಲಿ ಇನ್ನು ಬೇರೆ ಏನು ಮಸಾಲೆನೇ ಬೇಕಾಗಿಲ್ಲ. ಸೊ ಇದೆಲ್ಲ ಚೆನ್ನಾಗಿ ಫ್ರೈ ಆದ ನಂತರ ಇದರಲ್ಲಿ ನಾವು ಚೆನ್ನಾಗಿ ನೀಟಾಗಿ ತೊಳೆದಿಟ್ಕೊಂಡಿರೋ ಮೀನು ಅನ್ನೋದನ್ನು ಹಾಕ್ಕೊಂಬಿಟ್ಟು ಮೀನು ಪೀಸು ಈ ಮಸಾಲೆ ಎಲ್ಲ ಅದಕ್ಕೆ ಅಂಟ್ಕೊಳ್ಳೋ ಥರ ನಾವು ಸ್ಪೂನಿಂದ ನೀಟಾಗಿ ತಿರುಗಿಸ್ಕೋಬೇಕು. ಸ್ಟಾರ್ಟಿಂಗಲ್ಲಿ ಮಾತ್ರ ಸ್ಪೂನಿಂದ ಕಲಿಸ್ಕೋಬೇಕು ಈ ಥರ. ಆಮೇಲೆ ನಾವಿದರಲ್ಲಿ ಈ ಸ್ಪೂನ್ ಅನ್ನೋದು ಇಡಲೇಬಾರ್ದು, ಇಡೋದೇ ಅಲ್ಲ, ಇಡಲೇಬಾರ್ದು. ಯಾಕೆಂದರೆ ಮೀನು ಬೇಗ ತುಂಡಾಗ್ಬಿಡುತ್ತೆ, ಅದು ಮೆತ್ತಗಾಗ್ಬಿಡುತ್ತೆ, ಮುರಿದೋಗುತ್ತೆ. ಸೊ ಹಾಗೆ ಈಗ ನೆಕ್ಸ್ಟ್ ನಾವು ಯಾವಾಗಲೇ ಇದನ್ನು ತಿರುಗಿಸ್ಕೋಬೇಕಂದ್ರೂ ಈ ಥರ ಒಂದು ಬಟ್ಟೆ ತೊಗೊಂಡು ಇದನ್ನು ನೀಟಾಗಿ ರೌಂಡ್ ರೌಂಡಾಗಿ ತಿರುಗಿಸ್ಕೋತಾ ಇರಬೇಕು. ಸೊ ನಾನು ತಲೆ ಹಾಕಿದ್ದೀನಲ್ಲ, ತಲೆ ಅಷ್ಟು ಬೇಗ ಏನಿದಾಗಲ್ಲ, ಅದಕ್ಕೆ ನಾನು ಸ್ವಲ್ಪ ಒಂದು ವೇಳೆ ನೀವು ತಿರುಗಿಸ್ಬೇಕಂದ್ರೂ ಈ ಥರ ಒಂದೊಂದಾಗೆ ತುಂಬ ಜಾಗರೂಕತೆಯಿಂದ ನೀಟಾಗಿ ಒಂದೊಂದಾಗಿ ತಿರುಗಿಸ್ಕೋಬೇಕು. ಇಲ್ಲಾಂದರೆ ಮೀನೆಲ್ಲ ನಮಗೆ ಬೇಳೆ ಸಾರಾಗ್ಬಿಡುತ್ತೆ, ಮೆತ್ತಗಾಗ್ಬಿಟ್ಟು. ಓಕೆನಾ? ಈಗೆಲ್ಲ ತಿರುಗಿಸ್ಕೊಂಡ ನಂತರ ಇದನ್ನು ಒಂದು 5ರಿಂದ 8 ನಿಮಿಷ ಎಣ್ಣೆಯಲ್ಲಿ, ಅದೇ ನಾವೀಗ ಏನೇನು ಮಸಾಲೆ ಮಿಕ್ಸ್ ಮಾಡಿದ್ದೀವಲ್ಲ ಅದರಲ್ಲೇ ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಇಟ್ಬಿಟ್ಟು ನಾವು ಬೇಯಿಸ್ಕೋಬೇಕು. ಈಗ ಇದಕ್ಕೆ ಹುಣಸೆ ಹುಳಿ, ಹುಳಿ ಎಷ್ಟು ಬೇಕು ನಮಗೆ ಪ್ರಮಾಣದಲ್ಲಿ ತಗೊಂಡು ಅಷ್ಟು ಹುಳಿನ ನಾವು ಹಿಂಡ್ಕೋಬೇಕು. ಹುಳಿ ಜೊತೆಗೆ ನಾವು ನೀರು ಕೂಡ ತಕ್ಕ ಪ್ರಮಾಣದಲ್ಲಿ ನೀರು ಹಾಕಿ, ಸಾರು ನಮಗೆ ಎಷ್ಟು ಗಟ್ಟಿ ಬೇಕು, ಎಷ್ಟು ತಿಳಿ ಬೇಕು, ತಿಳಿಯಾಗಬೇಕಾ ಗಟ್ಟಿಯಾಗಬೇಕಾ ಅನ್ನೋದಕ್ಕಿಂತ ಮೀಡಿಯಮ್ ಆಗಿರಬೇಕು. ಸೊ ಅದರ ಪ್ರಕಾರ ನಾವು ನೀರು ಅನ್ನೋದನ್ನು ಆ್ಯಡ್ ಮಾಡ್ಕೋಬೇಕು. ಜಾಸ್ತಿ ನೀರು ಹಾಕಿದ್ರೂ ಚೆನ್ನಾಗಿರಲ್ಲ, ಹಾಗೆ ತುಂಬ ಕಮ್ಮಿ ಇದ್ರೂ ತುಂಬ ಗಟ್ಟಿ ಇದ್ರೂ ತಿನ್ನೋಕೆ ಅಷ್ಟು ಚೆನ್ನಾಗಿ ಅನಿಸಲ್ಲ. ಈ ಮೀನು ಸಾರು ಅನ್ನೋದು ಸ್ವಲ್ಪ ಸಾರು ಥರನೇ ಸ್ವಲ್ಪ ಏನು ತುಂಬ ಗಟ್ಟಿ ಇಲ್ಲದೆ ತುಂಬ ತಿಳಿ ಇಲ್ಲದೆ ಇರಬೇಕು. ಸೊ ನಾವು ಹಾಕಿರೋ ಮಸಾಲೆ ಏನು, ನಾವೇನು ಬೇರೆ ಏನು ಪೌಡ್ರ್ ಏನು ಮಿಕ್ಸ್ ಮಾಡ್ತಾಯಿಲ್ಲ, ಅದೇ ಮಸಾಲೆ ಎಷ್ಟು ನಮಗೆ ತಿಕ್ನೆಸ್ ಕೊಡುತ್ತೆ ಅದೇ ಸಾಕು. ಓಕೆನಾ? ಈಗ ಇದಕ್ಕೆ ನೀರು ಹಾಕೊಂಡ ನಂತರ ಇದನ್ನು ಮತ್ತೆ ಒಂದು ಸಲ ನೀಟಾಗಿ ಚೆನ್ನಾಗಿ ಈ ಥರ ತಿರುಗಿಸ್ಕೊಳ್ಳಿ. ಕೆಳಗಡೆ ಅಂಟಬಾರ್ದು, ಇವಾಗಲೇ ಹೇಳ್ತಾ ಇದ್ದೀನಿ, ಸೀದ್ ಹೋಗೋ ಥರ ಕೆಳಗಡೆ ಏನು ಅಂಟ್ಕೋಬಾರ್ದು. ಈ ಥರ ನೀಟಾಗಿ ತಿರುಗಿಸ್ಕೊಂಡು ಮತ್ತು ಇದಕ್ಕೆ ಮೇಯ್ನ್ ನಾನು ಹೇಳಿದ್ದೀನಲ್ಲ ಫಸ್ಟ್ ನಿಮಗೆ, ಇದರಲ್ಲಿ ಬೆಂಡೆಕಾಯಿ ಹಾಕೋದ್ರಿಂದ ಎಷ್ಟು ರುಚಿ ಬರುತ್ತೆ ಫ್ರೆಂಡ್ಸ್, ನಿಜವಾಗ್ಲೂ ಹೇಳ್ತೀನಿ. ಒಮ್ಮೆ ಹಾಕಿ ನೀವು ತಿಂದು ನೋಡಿ. ಬೆಂಡೆಕಾಯಿನ ಆ ಕಡೆ ಈ ಕಡೆ ಕಟ್ ಮಾಡಿಬಿಟ್ಟು ಹಾಕ್ಬಿಡಿ, ಅಷ್ಟೇ ಸಾಕು, ಬೇರೆ ಏನು ಇದು ಬೇಡ. ಹಾಕಿ ನೀಟಾಗಿ ಮತ್ತೆ ಒಂದು ಸಲ ತಿರುಗಿಸ್ಕೊಂಡು ಇದ್ರ ಮೇಲೆ ಒಂದು ಪ್ಲೇಟ್ ಮುಚ್ಚಿಟ್ಬಿಟ್ಟು ಒಂದು 5 ನಿಮಿಷ ಕುದಿಯೋಕೆ ಬಿಡಿ. ಒಂದು 5 ನಿಮಿಷ ಚೆನ್ನಾಗಿ ಕುದಿಬೇಕು. ಈಗ ಇದು ಓಪನ್ ಮಾಡಿಬಿಟ್ಟು ಇದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕಿ ಮತ್ತೆ ನಾವು ಅದನ್ನು ಮುಚ್ಚಿಟ್ಬಿಟ್ಟು ಮತ್ತೆ ಒಂದು ಸಲ ತಿರುಗಿಸ್ಕೊಂಡು, ಅಂದರೆ ಕಲಿಸ್ಕೊಂಡು, ಸೊ ಮತ್ತೆ ಅದನ್ನು ಒಂದು 5 ನಿಮಿಷದಿಂದ 8 ನಿಮಿಷ ಸಾಕು, ಜಾಸ್ತಿ ಬೇಯೋದು ಬೇಕಾಗಿಲ್ಲ.
ಲಾಸ್ಟ್ ಅಂದರೆ 10 ನಿಮಿಷ ಅಷ್ಟೇ. ಟೋಟಲಾಗಿ ನಮ್ಗೆ ಮೀನು ಸಾಂಬಾರು ಮಾಡೋದಕ್ಕೆ ನಮ್ಗೆ ಜಾಸ್ತಿ ಟೈಮೇ ಬೇಕಾಗಲ್ಲ, ಯಾಕಂದರೆ ಮೀನು ಅನ್ನೋದು ತುಂಬ ಬೇಗ ಬೇಯುತ್ತೆ. ಸೊ ಅದರಿಂದ ಜಾಸ್ತಿ ಬೇಕಾಗೇ ಇಲ್ಲ. ಓಕೆನಾ? ನೋಡಿ ಎಷ್ಟು ಎಷ್ಟು ರುಚಿಯಾಗಿದೆ ಅಂದರೆ ಈ ಮೀನು ಸಾರು ರೆಡಿ ಆಗೋಯ್ತು. ಇದು ನೋಡಿ, ನಮಗೆ ಗ್ರೇವಿ ಕನ್ಸಿಸ್ಟೆನ್ಸಿ ನೋಡಿ ಎಷ್ಟಿದೆ. ನಮಗೆ ಈ ಥರ ಗ್ರೇವಿ ಅನ್ನೋದು ಬರಬೇಕು ಸಾರು ಅನ್ನೋದು. ಸೊ ಈಗ ಇದು ಮುಗಿತಿನ್ನ ತಿನ್ನೋದೇ. ಸ್ವಲ್ಪ ತಣ್ಣಗಾದ ಮೇಲೆ ತಿಂದರೆ ಉಪ್ಪು ಎಲ್ಲ ಮೀನು ಅದು ಪೀಸ್ ಕೂಡ ಉಪ್ಪು ಎಲ್ಲ ಹಿಡಿದು ರುಚಿ ತುಂಬ ರುಚಿ ಇರುತ್ತೆ. ಸೊ ನಾನು ಮಿಕ್ಕಿದ ಪೀಸೆಲ್ಲ ನೋಡಿ ಈ ಥರ ಫ್ರೈ ಅನ್ನೋದು ಮಾಡಿಬಿಟ್ಟಿದ್ದೀನಿ. ಫ್ರೈ ರೆಸಿಪಿ ಇದರಲ್ಲಿ ಹೇಳಿಲ್ಲ ನಾನು. ಸೊ ನೆಕ್ಸ್ಟ್ ಮಾಡೋಣ. ನಾನು ಮೀನು ಸಾರು ಮಾಡಿ ಹತ್ರ ಹತ್ರ ಒಂದು ವರ್ಷನೇ ಆಗ್ತಾ ಬಂತು. ಸೊ ನಾವಂತೂ ತುಂಬ ತೃಪ್ತಿಯಾಗಿ ತಿನ್ಕೊಂಡ್ವಿ. ವಿಡಿಯೋ ಇಷ್ಟ ಆದರೆ ಲೈಕ್, ಕಮೆಂಟ್. ಬಾಯ್ ಬಾಯ್.